ಸಮಸ್ತ ಯೂಟ್ಯೂಬ್ ವೀಕ್ಷಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಧನತ್ರಯೋದಶಿಯ ವಿಶೇಷ ಸಂಚಿಕೆಗೆ ಸ್ವಾಗತ. ಬನ್ನಿ, ಧನತ್ರಯೋದಶಿಯ ಬಗ್ಗೆ ತಿಳಿಯೋಣ. ಪುರಾಣಗಳು ಅರಶಿನಕ್ಕೆ ಬಂಗಾರದ ಮೌಲ್ಯವನ್ನು ಕೊಟ್ಟಿದೆ. ಲಕ್ಷ್ಮೀ ದೇವಿಗೆ ಮಾಡುವ ಪೂಜಾ ಪದ್ಧತಿಯಲ್ಲಿ ಅರಶಿನ ಬೇಕೇ ಬೇಕು. ತಾಯಿ ಅರಶಿನ ಎಂದರೆ ತುಂಬ ಪ್ರೀತಿ ಪಡುತ್ತಾಳೆ. ಅರಶಿನದಿಂದ ನಮ್ಮ ಆರೋಗ್ಯವನ್ನು ವೃದ್ಧಿಪಡಿಸಿಕೊಳ್ಳಬಹುದು. ಇದೇ ಅಕ್ಟೋಬರ್ ಹದಿನೆಂಟರಂದು ಬರುವ ಧನತ್ರಯೋದಶಿ ಹಬ್ಬದ ದಿನ ಅರಶಿನದ ಒಂದು ತುಂಡನ್ನು ತಂದು ಪೂಜಿಸಿ ನಿಮ್ಮ ತಿಜೋರಿಯಲ್ಲಿ ಇಟ್ಟರೆ ಇದು ಸಂಪತ್ತನ್ನು ವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಇನ್ನು ಅದೇ ದಿನ ಪ್ರದೋಷ ಕಾಲವು ಇರುವುದರಿಂದ ಅದು ಉತ್ತಮ ಕಾಲವಾಗಿದೆ ಮತ್ತು ಶನಿ ಪರಮಾತ್ಮನ ಅನುಗ್ರಹವು ಅಂದು ಸಿಗಲಿದೆ. ನೀವು ಈ ದಿನ ಈ ಒಂದು ಪುಟ್ಟ ಕೆಲಸವನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ಅಖಂಡ ಐಶ್ವರ್ಯ ಸಿಗಲಿದೆ, ಸಾಲ ಬಾಧೆಯಿಂದ ವಿಮುಕ್ತಿಯೂ ಸಿಗಲಿದೆ. ಏಕೆಂದರೆ ಶನಿ ಪರಮಾತ್ಮನು ಆ ದಿನದ ಅಧಿಪತಿಯಾದ್ದರಿಂದ ಆ ದಿನ ಮಾಡಿದ ದೇವತಾ ಕಾರ್ಯಕ್ಕೆ ಪರಮಾತ್ಮನು ಸಂತುಷ್ಟವಾಗಿ ಅನುಗ್ರಹಿಸುತ್ತಾನೆ. ಇನ್ನು ಇದೇ ದಿನದಂದು ನೀವು ಉಪ್ಪನ್ನು ಮನೆಗೆ ತರುವುದು ಶುಭ ಫಲವನ್ನು ಕೊಡುತ್ತದೆ ಎಂದು ಶಾಸ್ತ್ರ ಉಲ್ಲೇಖಿಸಿದೆ. ಈ ದಿನ ಧನವಂತರಿ, ಕುಬೇರ, ಮಹಾಲಕ್ಷ್ಮಿ, ಶಿವಶಕ್ತಿಯ ಜೊತೆಗೆ ಶನಿದೇವರ ಅನುಗ್ರಹವು ನಿಮಗೆ ಸಿಗುತ್ತದೆ. ಇಂತಹ ಪುಣ್ಯ ಕಾಲದ ಸದುಪಯೋಗವನ್ನು ಮಾಡಿಕೊಳ್ಳಿ ಎಂದು ಕೇಳುತ್ತಾ, ಸಂಜೆಯ ಸಮಯದಲ್ಲಿ ಪೂಜಾ ಕೊಠಡಿಯಲ್ಲಿ ಮಹಾಲಕ್ಷ್ಮಿಯ ಚಿತ್ರಪಟದ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ಮನೆಯ ಹೊಸ್ತಿಲಿಗೆ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ದೇವಿಗೆ ಆ ದಿನ ದಾಳಿಂಬೆ ಹಣ್ಣಿನ ನೈವೇದ್ಯವನ್ನು ಅರ್ಪಿಸುವುದರಿಂದ ನೀವು ಆ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ಇನ್ನು ಇದೇ ದಿನ ಸಂಜೆ ಯಮದೀಪವನ್ನು ಎಳ್ಳೆಣ್ಣೆಯಿಂದ ಅಥವಾ ತುಪ್ಪದಿಂದ ದಕ್ಷಿಣಾದಿಕ್ಕಿನ ಕಡೆಗೆ ಮುಖ ಮಾಡಿ ಬೆಳಗಿಸಿದ್ದರೆ ಆಯುಷ್ಯ ವೃದ್ಧಿ ಮತ್ತು ಅಪಮೃತ್ಯು ದೋಷಗಳು ನಿವಾರಣೆಯಾಗುತ್ತದೆ. ಧನತ್ರಯೋದಶಿಯು ಪುರಾಣೋಕ್ತ ವಿಚಾರವನ್ನು ನೋಡುತ್ತಾದರೆ ದೇವತೆಗಳು ಅಮರತ್ವಕ್ಕಾಗಿ ಸಮುದ್ರ ಮಂಥನ ಮಾಡಿದ ಕಾಲದಲ್ಲಿ ಇದೇ ಕಾರ್ತಿಕ ಕೃಷ್ಣ ಪಕ್ಷದ ತ್ರಯೋದಶಿ ಎಂದು ಲಕ್ಷ್ಮೀದೇವಿಯು ಸಮುದ್ರ ಮಂಥನದಿಂದ ಹೊರಹೊಮ್ಮಿದಳು ಎಂದು ನಂಬಲಾಗಿದೆ. ಇನ್ನು ಇದೇ ದಿನ ಆಯುರ್ವೇದ ಪಿತಾಮಹ ಮಹಾವಿಷ್ಣುವು ಧನ್ವಂತರಿ ರೂಪವನ್ನು ಧಾರಣೆ ಮಾಡಿರುವುದರಿಂದ ಅಂದು ಧನ್ವಂತರಿ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಇನ್ನು ಮಹಾವಿಷ್ಣು ವಾಮನ ಅವತಾರದಲ್ಲಿ ಬಲಿಚಕ್ರವರ್ತಿಯಿಂದ ಭೂಮಿಯನ್ನು ದಾನ ಪಡೆದ ದಿನವೂ ಈ ಧನತ್ರಯೋದಶಿಯ ದಿನವೇ ಆಗಿದೆ. ಇನ್ನು ನರಕಾಸುರನಿಂದ ಲಕ್ಷ್ಮೀದೇವಿಯನ್ನು ರಕ್ಷಿಸಿ ಸಂಪತ್ತಿನ ಅಧಿಪತಿಯಾಗಿ ಮಾಡಿ ಧನಲಕ್ಷ್ಮಿ ಎಂಬ ಹೆಸರನ್ನು ಮಹಾಲಕ್ಷ್ಮಿಗೆ ಕೊಟ್ಟ ದಿನವೂ ಈ ಧನತ್ರಯೋದಶಿಯ ದಿನವೇ ಆಗಿದೆ. ಈ ಧನತ್ರಯೋದಶಿಯ ದಿನದಂದು ವಿದ್ವಾಂಸರಿಗೆ, ಬ್ರಾಹ್ಮಣರಿಗೆ ವಸ್ತ್ರದಾನ, ಸ್ವರ್ಣದಾನ, ಗೋದಾನ ಮುಂತಾದ ದಾನಗಳನ್ನು ನೀಡುವುದು ವಿಶೇಷ ಫಲಿತಾಂಶವನ್ನು ನೀಡುತ್ತದೆ ಎಂದು ಪುರಾಣಗಳು ಹೇಳುತ್ತಿವೆ. ಸಾಮರ್ಥ್ಯದ ಅನುಸಾರ ದಾನ ಮಾಡುವುದು ಉತ್ತಮ. ಇನ್ನು ಧನತ್ರಯೋದಶಿಯ ದಿನ ಮತ್ತು ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸಬೇಕೆಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸಿರುವುದು ವ್ಯಾಪಾರಕರಣ ದೃಷ್ಟಿಯಿಂದ. ಈ ದಿನದಲ್ಲಿ ಚಿನ್ನ ಖರೀದಿಸಬೇಕೆಂದು ಯಾವುದೇ ಪುರಾಣ ಅಥವಾ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿಲ್ಲ. ಈ ದಿನದಂದು ದಾನ ಮಾಡುವುದೇ ವಿಶೇಷ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇಂದು ಮಾಡುವ ದಾನವು ಉತ್ತಮ ಫಲಿತಾಂಶವನ್ನು ನೀಡುತ್ತದೆ ಎಂದು ಪುರಾಣಗಳು ಸಾರಿ ಸಾರಿ ಹೇಳುತ್ತವೆ. ದಾನ ಮಾಡುವ ಸಾಮರ್ಥ್ಯ ಇಲ್ಲದವರು ಜಪ ತಪ ಪೂಜೆಗಳನ್ನು ಮಾಡಿ ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳಬಹುದು. ಈ ಧನತ್ರಯೋದಶಿಯ ದಿವಸ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆದುಕೊಂಡು ಉತ್ತಮ ರೀತಿಯಿಂದ ಸಂಪತ್ತನ್ನು ಪಡೆದುಕೊಳ್ಳಿ ಎಂದು ತಿಳಿಸಲು ಈ ವಿಚಾರವನ್ನು ನಿಮಗೆ ಹೇಳಿರುತ್ತೇವೆ. ವೀಕ್ಷಕರೇ, ಇನ್ನು ಇಂಥ ಅನೇಕ ವಿಚಾರಗಳು ನಿಮಗೆ ತಿಳಿಸಬೇಕೆಂಬುದು ನಮ್ಮ ಉದ್ದೇಶ. ಅದಕ್ಕಾಗಿ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವೋ ಅವರು ಹಿಂದೆ ಸಬ್ಸ್ಕ್ರೈಬ್ ಆಗಿ ಮೇಲೆ ಕಾಣುವಂಥ ಬೆಲ್ ಬಟನನ್ನು ಒತ್ತಿದರೆ ಮುಂದಿನ ವಿಚಾರಗಳು ನಿಮ್ಮನ್ನು ಶೀಘ್ರವಾಗಿ ತಲುಪುತ್ತದೆ ಎಂದು ಹೇಳುತ್ತಾ, ಶೇರ್ ಮತ್ತು ಕಮೆಂಟ್ ಮಾಡುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ. ನಿಮ್ಮ ಬೆಂಬಲವೇ ನಮಗೆ ಆಶೀರ್ವಾದ ಎಂದು ತಿಳಿಸುತ್ತಾ ಇಂದಿನ ವಿಚಾರವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಹರಿ ಓಂ.